ನೂತನ ಕೆನರಾ ಬ್ಯಾಂಕ್ ಶಾಖೆಯನ್ನು ಉದ್ಘಾಟಿಸಿದ ಜಿಲ್ಲಾಧಿಕಾರಿ ಪಿ.ಎನ್ ರವೀಂದ್ರ. ಚಿಂತಾಮಣಿ ನಗರದ ಅಂಜನಿ ಬಡಾವಣೆ ಶಾಖೆಯ ಕೆನರಾ ಬ್ಯಾಂಕಿನ ನೂತನ ಮತ್ತೊಂದು ಶಾಖೆಯನ್ನು ಮಾಳಪ್ಪಲ್ಲಿ ರಸ್ತೆಯ ಮಾತೃಶ್ರೀ ಆಸ್ಪತ್ರೆ ಪಕ್ಕದಲ್ಲಿ ಜಿಲ್ಲಾಧಿಕಾರಿ ಪಿ.ಎನ್ ರವೀಂದ್ರ ಅವರು ಟೇಪ್ ಕತ್ತರಿಸಿ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕೆನರಾ ಬ್ಯಾಂಕ್ ಲೀಡ್ ಬ್ಯಾಂಕ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದು, ಇದರ ಮತ್ತೊಂದು ಶಾಖೆಯನ್ನು ಚಿಂತಾಮಣಿ ನಗರದಲ್ಲಿ ಮಾಳಪ್ಪಲ್ಲಿ ರಸ್ತೆಯ ಮಾತೃಶ್ರೀ ಆಸ್ಪತ್ರೆ ಪಕ್ಕದಲ್ಲಿ ತೆರೆಯುತ್ತಿರುವುದು ಸಂತಸದ ಸಂಗತಿಯಾಗಿದ್ದು, ಹೆಚ್ಚಿನ ಗ್ರಾಹಕರನ್ನು ಹೊಂದಿರುವ ಕೆನರಾ ಬ್ಯಾಂಕ್ ಗ್ರಾಹಕರಿಗೆ ಸರ್ಕಾರಿ ಸವಲತ್ತುಗಳನ್ನು ತಿಳಿಸಿಕೊಡುವುದರ ಮೂಲಕ ಹಾಗೂ ಗ್ರಾಹಕರಿಗೆ ಅನುಕೂಲಕರವಾದಂತಹ ರೀತಿಯಲ್ಲಿ ಸಾಲ ಸೌಲಭ್ಯಗಳನ್ನು ನೀಡಿ ಅವುಗಳನ್ನು ಸದ್ಬಳಕೆ ಮಾಡಿಕೊಳ್ಳುವಂತೆ ತಿಳುವಳಿಕೆ ನೀಡಬೇಕೆಂದರು. ಬ್ಯಾಂಕಿನ ವ್ಯವಸ್ಥಾಪಕರು ಗ್ರಾಹಕರೊಂದಿಗೆ ಉತ್ತಮ ವ್ಯವಹಾರವನ್ನು ಹೊಂದಿದ್ದು, ಅದರ ಮೂಲಕ ಗ್ರಾಹಕರಿಗೆ ಸರ್ಕಾರದ ವತಿಯಿಂದ ನೀಡಲಾಗುವ ವಿವಿಧ ರೀತಿಯ ಸೌಲಭ್ಯಗಳು ಹಾಗೂ ಬ್ಯಾಂಕ್ ನೀಡುವ ವಿವಿಧ ಉಳಿತಾಯ ಮತ್ತು ಅವಧಿಯ ಠೇವಣಿಗಳಿಗೆ ನೀಡುವ ಬಡ್ಡಿ ದರಗಳ ಮಾಹಿತಿಯನ್ನು ನೀಡಬೇಕು ಹಾಗೂ ಹಿರಿಯ ಗ್ರಾಹಕರಿಗೆ ವಿಶಿಷ್ಟ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಬೇಕು. ಸರ್ಕಾರದಿಂದ ಬರುವ ಎಲ್ಲ ರೀತಿಯ ಸೌಲಭ್ಯಗಳನ್ನು ಲೀಡ್ ಬ್ಯಾಂಕ್ ಮೂಲಕವೇ ನಾವು ಜನರಿಗೆ ತಲುಪಿಸಬೇಕು. ಇದರಲ್ಲಿ ಕೆನರಾ ಬ್ಯಾಂಕ್ ಪ್ರಮುಖ ಪಾತ್ರ ವಹಿಸ್ತದೆ. ಯಾಕೆಂದರೆ ಕೆನರಾ ಬ್ಯಾಂಕ್ ಲೀಡ್ ಬ್ಯಾಂಕ್ ಆಗಿದ್ದು ಜನರಿಗೆ ಬೇಕಾಗಿರುವ ಸೌಲಭ್ಯಗಳನ್ನು ಸರ್ಕಾರದ ವತಿಯಿಂದ ಒದಗಿಸಿಕೊಡುವಂಥದ್ದು ಬ್ಯಾಂಕಿನ ವ್ಯವಸ್ಥಾಪಕರು ತಿಳಿಸಿಕೊಡುವುದರ ಮೂಲಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ವಿವಿಧ ಯೋಜನೆಗಳನ್ನು ಬೀದಿ ಬದಿ ವ್ಯಾಪಾರಸ್ಥರು, ಆರ್ಥಿಕವಾಗಿ ಹಿಂದುಳಿದವರು, ಮಹಿಳೆಯರು ರಚಿಸಿಕೊಂಡಿರುವ ಸ್ವಸಹಾಯ ಸಂಘಗಳ ಮೂಲಕ ಅಭಿವೃದ್ಧಿಗೆ ಬ್ಯಾಂಕುಗಳು ಸಹಕರಿಸಬೇಕೆಂದರು. ಕೇವಲ ಬ್ಯಾಂಕಿನಿಂದ ಸಾಲ ಮಾತ್ರ ಪಡೆಯುವುದಲ್ಲದೆ ಉಳಿತಾಯಗಳನ್ನು ಮಾಡುವುದರ ಮೂಲಕ ಬ್ಯಾಂಕ್ಗಳನ್ನು ಉಳಿಸಬೇಕಾದಂತಹ ಜವಾಬ್ದಾರಿಯು ಪ್ರತಿಯೊಬ್ಬ ಗ್ರಾಹಕರ ಮೇಲಿದ್ದು, ಗ್ರಾಹಕರು ತಾವು ಪಡೆದಂತಹ ಸಾಲಗಳನ್ನು ಸಮಯಕ್ಕೆ ಸರಿಯಾಗಿ ಮರುಪಾವತಿಸುವುದರ ಮೂಲಕ ಮತ್ತೊಬ್ಬರಿಗೆ ಸಾಲವನ್ನು ನೀಡಲು ಅವಕಾಶವಾಗ್ತದೆ. ಮೀಟರ್ ಬಡ್ಡಿ ದಂಧೆ, ಖಾಸಗಿ ಫೈನಾನ್ಸ್ಗಳ ಹಾವಳಿಯನ್ನು ತಪ್ಪಿಸಲು ಖಾಸಗಿ ಫೈನಾನ್ಸ್ಗಳು ಹೆಚ್ಚಿನ ಹಾಗೂ ಮೀಟರ್ ಬಡ್ಡಿ ದರವನ್ನು ವಿಧಿಸುವುದರ ಮೂಲಕ ಗ್ರಾಹಕರನ್ನು ಶೋಷಣೆ ಮಾಡ್ತಿದೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಜಿಲ್ಲಾಧಿಕಾರಿಗಳು, ಖಾಸಗಿ ಫೈನಾನ್ಸ್ ಅವರು ತ್ವರಿತಗತಿಯಲ್ಲಿ ಸಾಲ ಸೌಲಭ್ಯಗಳನ್ನು ನೀಡಿ ಗ್ರಾಹಕರನ್ನು ಶೋಷಣೆಗೆ ಗುರಿ ಮಾಡ್ತಾರೆ. ಇಂಥ ಫೈನಾನ್ಸ್ಗಳಿಂದ ತುಂಬ ಎಚ್ಚರಿಕೆಯಿಂದ ಇರಬೇಕು ಹಾಗೂ ಇಂಥ ಫೈನಾನ್ಸ್ಗಳಿಂದ ಸಾರ್ವಜನಿಕರು ದೂರ ಉಳಿಯಬೇಕೆಂದು ಕರೆ ನೀಡಿದರು. ಕೃಷಿ ಚಟುವಟಿಕೆಗಳಿಗೂ ಬ್ಯಾಂಕ್ಗಳು ಸಾಲ ಸೌಲಭ್ಯಗಳು ನೀಡ್ತಿದ್ದು, ಅದರಂತೆ ಲೀಡ್ ಬ್ಯಾಂಕ್ ಆದ ಕೆನರಾ ಬ್ಯಾಂಕ್ ಸಹ ಈ ರೀತಿಯ ಸೌಲಭ್ಯಗಳನ್ನು ಒದಗಿಸ್ತಿದ್ದು ಅದನ್ನು ಸದ್ಬಳಕೆ ಮಾಡಿಕೊಳ್ಳಬಹುದು. ಚಿನ್ನದ ಮೇಲಿರುವ ಸಾಲಗಳನ್ನು ನೀಡುವುದರ ಮೂಲಕ ಬ್ಯಾಂಕ್ಗಳು ಖಾಸಗಿ ಬ್ಯಾಂಕ್ಗಳಿಂದ ಭಿನ್ನವಾಗಿ ಸೌಲಭ್ಯಗಳನ್ನು ನೀಡ್ತದೆ ಎಂದರು. ಹತ್ತು ಹಲವು ಅಭಿವೃದ್ಧಿ ಯೋಜನೆಗಳನ್ನು ಜಾರಿಗೆ ತರುವಲ್ಲಿ ಬ್ಯಾಂಕ್ಗಳು ಸಕ್ರಿಯವಾಗಿ ಕಾರ್ಯನಿರ್ವಹಿಸಬೇಕೆಂದರು ಹಾಗೂ ಜನಸಾಮಾನ್ಯರು ಬ್ಯಾಂಕಿಗೆ ಭೇಟಿ ನೀಡಿದಾಗ ವ್ಯವಸ್ಥಾಪಕರು ಸರಿಯಾದ ಮಾಹಿತಿಯನ್ನು ನೀಡುವುದರ ಮೂಲಕ ಅದರ ಅಭಿವೃದ್ಧಿಗೆ ಶ್ರಮಿಸಬೇಕೆಂದರು. ಚಿಂತಾಮಣಿ ತಾಲೂಕಿನ ವಿವಿಧ ವ್ಯಾಪಾರ ವ್ಯವಹಾರಗಳಿಗೆ ಹೆಸರುವಾಸಿಯಾಗಿದ್ದು, ಇಲ್ಲಿ ಬ್ಯಾಂಕ್ಗಳು ಅಭಿವೃದ್ಧಿಯಾಗುವುದರ ಜೊತೆಗೆ ಗ್ರಾಹಕರಿಗೂ ಅನುಕೂಲವಾಗ್ತದೆ. ತಾಲೂಕು ತೀವ್ರಗತಿಯಲ್ಲಿ ಅಭಿವೃದ್ಧಿ ಹೊಂದುತ್ತಿದ್ದು, ವಿವಿಧ ಗ್ರಾಮಗಳಿಂದ ಹಾಗೂ ಸುತ್ತಮುತ್ತಲ ಗ್ರಾಮಗಳು ನಗರಕ್ಕೆ ಸೇರ್ಪಡೆಯಾಗ್ತಿದ್ದು, ಪ್ರತಿನಿತ್ಯ ಸಾವಿರಾರು ಮಂದಿ ನಗರಕ್ಕೆ ಭೇಟಿ ನೀಡುವುದರ ಮೂಲಕ ಅಭಿವೃದ್ಧಿಗೆ ಸಹಾಯಕವಾಗಲಿದೆ ಎಂದರು. ಕೆಲವು ಬ್ಯಾಂಕ್ಗಳು ಗ್ರಾಹಕರಿಗೆ ಕಮಿಟ್ಮೆಂಟ್ ಲೆಟರ್ ನೀಡದಿರುವ ಪ್ರಶ್ನೆಗೆ ಉತ್ತರಿಸಿದ ಜಿಲ್ಲಾಧಿಕಾರಿ, ಅಂಥ ಬ್ಯಾಂಕ್ಗಳ ವಿರುದ್ಧ ಲೀಡ್ ಬ್ಯಾಂಕ್ ಮೂಲಕ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಹಣದ ಡಬ್ಲಿಂಗ್, ಮೋಸದ ವ್ಯವಹಾರ ಇದರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕೆಂದು ಜಿಲ್ಲಾಧಿಕಾರಿಗಳು ತಿಳಿಸಿದರು. ಬ್ಯಾಂಕರ್ಸ್ ಮೀಟಿಂಗ್ನಲ್ಲಿ ಬ್ಯಾಂಕಿನ ವ್ಯವಸ್ಥೆಗೆ ತಿಳಿಸುವುದೇನೆಂದರೆ, ಗ್ರಾಹಕರು ಬಂದಾಗ ಅವರಿಗೆ ನೀಡಬೇಕಾಗಿರುವ ಸಾಲ ಸೌಲಭ್ಯಗಳು ಹಾಗೂ ಅಡಮಾನಗಳ ಕುರಿತು ಅವರಿಗೆ ಸೂಕ್ತ ಮಾಹಿತಿಯನ್ನು ನೀಡುವ ಮೂಲಕ ಅವರು ಖಾಸಗಿ ಫೈನಾನ್ಸ್ ಹಾವಳಿಗೆ ತುತ್ತಾಗುವುದಿಲ್ಲವೆಂದರು. ಬ್ಯಾಂಕ್ಗಳು ಬೃಹತ್ ಮೊತ್ತದ ಸಾಲವನ್ನು ನೀಡುವಾಗ ಮಾತ್ರ ಕೆಲವೊಂದು ಅಡಮಾನಗಳನ್ನು ಅಪೇಕ್ಷಿಸುತ್ತವೆ. ಇಲ್ಲದಿದ್ದಲ್ಲಿ ಒಂದು ಅಥವಾ ಎರಡು ಲಕ್ಷವಿದ್ದರೆ ಅಂತಹ ಸಾಲಗಳನ್ನು ವ್ಯವಸ್ಥಾಪಕರು ತಮ್ಮ ವ್ಯಾಪ್ತಿಗೊಳಪಡುವಂತಹ ಇದರ ಅಂಶಗಳ ಮೂಲಕ ಜನರಿಗೆ ಸಾಲ ಸೌಲಭ್ಯಗಳು ನೀಡಬೇಕೆಂದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸುದರ್ಶನ್ ಯಾದವ್, ಕೆನರಾ ಬ್ಯಾಂಕ್ನ ಜನರಲ್ ಮ್ಯಾನೇಜರ್ ಮಹೇಶ್ ಎಂಪೈ, ಸಹಾಯಕ general manager M Ashok Kumar, branch manager ಶಾಖಾ ವ್ಯವಸ್ಥಾಪಕ ಶಾಖಾ ವ್ಯವಸ್ಥಾಪಕ ಪಿ ಗೋವಿಂದರಾವ್, ಕೆನರಾ ಬ್ಯಾಂಕಿನ ವ್ಯವಸ್ಥಾಪಕರಾದಂಥ ಶಂಕರ್ಲಾಲ್, ಕಸಬಾ ಆರ್ಐ ಗೋಕುಲ್, ಶಾಖಾ ಸಿಬ್ಬಂದಿ ಭಾರತ್ ಗ್ಯಾಸ್ ನರಸಿಂಹ, ವಕೀಲ ಪ್ರಸಾದ್ ಗುಪ್ತಾ ಸೇರಿದಂತೆ ಹಿರಿಯ ಗ್ರಾಹಕರು ಉಪಸ್ಥಿತರಿದ್ದರು.
ಕೆನರಾ ಬ್ಯಾಂಕಿನ ಒಂದು ನೂತನ ಶಾಖೆಯನ್ನು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ನೀಡಲಾಗಿತ್ತು. ಹಾಗಾಗಿ ಈ ದಿನ ಚಿಂತಾಮಣಿಯಲ್ಲಿ ನೂತನ ಒಂದು ಕೆನರಾ ಬ್ಯಾಂಕಿನ ಶಾಖೆ ಇವತ್ತು ಉದ್ಘಾಟನೆಗೊಂಡಿದೆ. ಈ ಒಂದು ಕೆನರಾ ಬ್ಯಾಂಕ್ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಲೀಡ್ ಬ್ಯಾಂಕ್ ಆಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದೆ. ಅಂದರೆ ಎಲ್ಲ ಬ್ಯಾಂಕ್ಗಳನ್ನು ಲೀಡ್ ಮಾಡುತ್ತೆ. ಹಾಗಾಗಿ ಸರ್ಕಾರದಿಂದ ಏನು ಸೌಲಭ್ಯಗಳು ಬರ್ತವೆ, ಆ ಎಲ್ಲ ಸೌಲಭ್ಯಗಳನ್ನು ಲೀಡ್ ಬ್ಯಾಂಕ್ ಮುಖಾಂತರನೇ ನಾವು ಅನುಷ್ಠಾನ ಮಾಡ್ತಾ ಇದ್ದೀವಿ. ಹಾಗಾಗಿ ಕೇಂದ್ರ ಸರ್ಕಾರದ ಯೋಜನೆಗಳಿರ್ಬೋದು, ರಾಜ್ಯ ಸರ್ಕಾರದ ಯೋಜನೆಗಳಿರ್ಬೋದು, ಯಾವುದೇ ಇದ್ರೂ ಕೂಡ ಬ್ಯಾಂಕುಗಳು ಏನು ಸವಲತ್ತುಗಳನ್ನು ಜನರಿಗೆ ತಲುಪಿಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಿದಾಗ ಮಾತ್ರ ಸಮಾಜದಲ್ಲಿರ್ತಕ್ಕಂಥ ಆರ್ಥಿಕವಾಗಿ ಹಿಂದುಳಿದಂಥವರ ಒಂದು ಕಲ್ಯಾಣ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಬೀದಿ ಬದಿ ವ್ಯಾಪಾರಿಗಳಿರ್ಬೋದು, ಕಿರು ಸಾಲ ಸೌಲಭ್ಯ ಇರ್ಬೋದು, ದೊಡ್ಡ ಉದ್ದಿಮೆದಾರರಿಗೆ ಕೊಡ್ತಕ್ಕಂಥ ಸಾಲ ಸೌಲಭ್ಯಗಳಿರ್ಬೋದು, ಹಾಗೆಯೇ ಏನು ಮಹಿಳೆಯರು ಎಸ್ ಎಚ್ ಜಿ ಗ್ರೂಪ್ಗಳನ್ನು ಮಾಡಿರ್ತಾರೆ, ಆ ಎಸ್ ಎಚ್ ಜಿ ಗ್ರೂಪ್ಗಳಿಗೆ ಕ್ರೆಡಿಟ್ ಲಿಂಕೇಜ್ಗಳನ್ನು ಕೊಡ್ತಕ್ಕಂಥ ಒಂದು ಸೌಲಭ್ಯಗಳಿರ್ಬೋದು. ಹಾಗಾಗಿ ಆರ್ಥಿಕವಾಗಿ ಹಿಂದುಳಿದವರು ಯಾವುದಾದ್ರೂ ನವ್ಯೋದ್ಯಮವನ್ನು ಮಾಡ್ಕೊಳ್ಬೇಕು ಅಂತೇಳಿ ಬಯಸಿದರೆ ಅವರಿಗೆ ಕೊಡ್ತಕ್ಕಂಥ ಸಾಲ ಸೌಲಭ್ಯಗಳಿರ್ಬೋದು. ಹಾಗೆಯೇ ಬೇರೆ ಬೇರೆ ಕೃಷಿ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ಸಾಲ ಸೌಲಭ್ಯಗಳನ್ನು ನೀಡಲಾಗುತ್ತೆ. ಹೀಗೆ ಹತ್ತು ಹಲವಾರು ಯೋಜನೆಗಳು ಇರುತ್ತೆ. ಅವೆಲ್ಲವನ್ನು ಕೂಡ ಜನರು ಸದುಪಯೋಗ ಪಡಿಸ್ಕೊಳ್ಬೇಕು. ಬ್ಯಾಂಕುಗಳು ಕೂಡ ಅಷ್ಟೇ, ಬ್ಯಾಂಕ್ಗಳ ಮ್ಯಾನೇಜರ್ ಅವರು ನಮ್ಮ ಏನು ಸಾ- ಜನಸಾಮಾನ್ಯರು ಬರ್ತಾರೆ, ಅವರಿಗೆ ಅತಿ ಬೇಗವಾಗಿ ಶೀಘ್ರವಾಗಿ ಅವರನ್ನ ಸರಿಯಾದ ರೀತಿಯಲ್ಲಿ ಮಾತಾಡಿಸ್ಕೊಂಡು ಅವರಿಗೆ ಆರ್ಥಿಕ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕ್ರಮವಹಿಸಬೇಕು. ಹಾಗೆಯೇ ಸಾಲ ಸೌಲಭ್ಯವನ್ನು ಪಡ್ಕೊಂಡವರು ಸಹ ಅದನ್ನು ಅಭಿವೃದ್ಧಿ ಮಾಡಿಕೊಂಡು ಮತ್ತೆ ಬ್ಯಾಂಕ್ಗಳಿಗೆ ಸಾಲವನ್ನು ತೀರುವಳಿ ಮಾಡಬೇಕು. ತೀರುವಳಿ ಮಾಡಿದರೆ ಮತ್ತೆ ಎಗೈನ್ ಅವರಿಗೆ ಸಾಲ ಸೌಲಭ್ಯಗಳನ್ನು ಕೊಡಲಿಕ್ಕೆ ಬ್ಯಾಂಕಿಗೂ ಕೂಡ ಅನುಕೂಲ ಆಗುತ್ತೆ. ಹಾಗಾಗಿ ಇವತ್ತು ಚಿಂತಾಮಣಿ ಆ, ಒಂದು ವ್ಯಾಪಾರ ವಹಿವಾಟು ಇರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ನಗರ ಆಗಿದೆ ಇದು. ಸೊ ಹಾಗಾಗಿ ಈ ಒಂದು ಚಿಂತಾಮಣಿ ತಾಲೂಕಿನ ಹಲವಾರು ಗ್ರಾಮಗಳ ಜನರು ಕೂಡ ಚಿಂತಾಮಣಿ ನಗರಕ್ಕೆ ಬರ್ತಾ ಇರ್ತಾರೆ. ಹಾಗಾಗಿ ಕೆನರಾ ಬ್ಯಾಂಕು ಯಾವತ್ತೂ ಕೂಡ ಲೀಡ್ ಬ್ಯಾಂಕ್ ಆಗಿದೆ ನಮ್ಮ ಜಿಲ್ಲೆಯಲ್ಲಿ. ಹಾಗಾಗಿ ಇವತ್ತಿನ ದಿನ ಆ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮಹೇಶ್ ಪೈ ಅವರು, ಜನರಲ್ ಮ್ಯಾನೇಜರ್ ಅವರು, ಕೆನರಾ ಬ್ಯಾಂಕ್ ಜನರಲ್ ಮ್ಯಾನೇಜರ್ ಅವರಿದ್ದಾರೆ. ಹಾಗೆಯೇ ಎ ಜಿ ಎಂ ಆಗಿರ್ತಕ್ಕಂಥ ಶ್ರೀಯುತ ಅಶೋಕ್ ರವರು ಆ, ಇವತ್ತು ಬಂದಿದ್ದಾರೆ. ಹಾಗೆಯೇ ನಮ್ಮ ಇವರು ಲೀಡ್ ಬ್ಯಾಂಕ್ ನಾಗರಾಜ್ ರವರು ಕೂಡ ಇವತ್ತು ಇದ್ದಾರೆ. ಹಾಗೆಯೇ ಈ ಶಾಖಾ ವ್ಯವಸ್ಥಾಪಕರಾಗಿರ್ತಕ್ಕಂಥ ಗೋವಿಂದರಾವ್ ಅವರು ಅವರು ತುಂಬ ಲೀಡ್ ತಗೊಂಡಿದ್ದಾರೆ ಈ ಎಲ್ಲ ಒಂದು ಶಾಖೆ ಬರಲಿಕ್ಕೆ, ಅವರು ಕೂಡ ಇದ್ದಾರೆ. ಹಾಗೆಯೇ ಇಡೀ ನಮ್ಮ ಜಿಲ್ಲೆಯಲ್ಲಿ ಫೈನಾನ್ಷಿಯಲ್ ಲಿಟ್ರಸಿಯನ್ನು ಉಂಟು ಮಾಡ್ತಿರ್ತಕ್ಕಂಥ ಆ, ಶ್ರೀಮತಿ ಕವಿತಾ ಅವರು ಕೂಡ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಜೊತೆಗೆ ಕೆನರಾ ಬ್ಯಾಂಕಿನ ವತಿಯಿಂದ ಆ, ರಾಜ್ಯ ರಾಜ್ಯದಿಂದ ಮತ್ತು ಆ, ಕೋಲಾರ ಇದಕ್ಕೆ ಬರೋದ್ರಿಂದ ಇದು ಕೋಲಾರದ ಭಾಗದಿಂದಲೂ ಕೂಡ ಬ್ಯಾ- ಬ್ಯಾಂಕಿನಿಂದ ಕೆನರಾ ಬ್ಯಾಂಕಿನ ವತಿಯಿಂದ ಹಲವಾರು ಹಿರಿಯ ಅಧಿಕಾರಿಗಳು ಕೂಡ ಇವತ್ತು ಆ, ಹಾಜರಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ಬ್ಯಾಂಕಿನ ಅಧಿಕಾರಿಗಳು ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ಅಂದರೆ ಜನರಿಗೆ ಆದಷ್ಟು ಹತ್ತಿರವಾಗಿ ಅವರಿಗೆ ಸಾಲ ಸೌಲಭ್ಯಗಳನ್ನು ಕೊಟ್ಟು ಅವರ ಒಂದು ಆರ್ಥಿಕ ಅಭಿವೃದ್ಧಿ ಆಗಲಿಕ್ಕೆ ಬ್ಯಾಂಕುಗಳು ಶ್ರಮಿಸ್ತಾ ಇದ್ದಾವೆ. ಹಾಗಾಗಿ ಈ ಒಂದು ಏನು ನೂತನ ಶಾಖೆ ಉದ್ಘಾಟನೆ ಆಗಿದೆ, ಇದರ ಸದುಪಯೋಗವನ್ನು ಜನರು ಬಳಸ್ಕೊಳ್ಬೇಕು. ಜನರಿಗೆ ಸಹಕಾರಿಯಾಗಲಿ, ಜನರ ಸಾಮಾಜಿಕ ಮತ್ತು ಆರ್ಥಿಕ ಬದುಕು ಆ, ಉತ್ತಮವಾಗಲಿ ಅಂತೇಳಿ ಈ ಮೂಲಕ ನಾನು ಆಶಿಸ್ತೇನೆ.
ಸರ್ ಒಂದೇ
ಪರ್ಟಿಕ್ಯುಲರ್ ಆಗಿ ಇದ್ದರೆ ಯಾವ ಬ್ಯಾಂಕ್ನಿಂದ ಅದು ಆಗಿಲ್ಲ ಅಂತ ಹೇಳಿ ನಮಗೆ ನೀವು ಮಾಹಿತಿ ಕೊಟ್ಟರೆ ನಾನು ಅದನ್ನು ಲೀಡ್ ಬ್ಯಾಂಕ್ ಮ್ಯಾನೇಜರ್ ಥ್ರೂ ಯಾವ ಬ್ಯಾಂಕ್ಗಳು ಈ ಥರ ಮಾಡಲಿಕ್ಕೆ ವಿಫಲರಾಗಿದ್ದಾರೆ ಆ, ಅವರಿಗೆ ನಾವು ತಿಳುವಳಿಕೆ ನೀಡಿ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸರ್ ಬ್ಯಾಂಕ್
ಆ, ಅದಕ್ಕೆ ನಾನು ಹೇಳೋದಿಷ್ಟೇ, ಇವತ್ತು ಬೀದಿ ಬದಿ ವ್ಯಾಪಾರಿಗಳಿರ್ಬೋದು, ಯಾವುದೇ ವ್ಯಾಪಾರಿಗಳಿರ್ಬೋದು, ಈ ಮೀಟರ್ ಬಡ್ಡಿಗೆ ಯಾವುದೇ ಕಾರಣಕ್ಕೂ ಹೋಗ್ಬಾರ್ದು. ಏನಾಗ್ಬಿಡುತ್ತೆ ಅಂದರೆ ಅವರು ಸಾಲ ಬೇಗ ಸಿಗುತ್ತೆ ಅಲ್ಲಿ ಹೋದ್ರೆ ಅನ್ನೋ ಒಂದು ದೃಷ್ಟಿಗೆ ಹೋಗ್ಬಿಡ್ತಾರೆ. ಹೋದ್ಮೇಲೆ ಏನಾಗುತ್ತೆ, ಅವರಿಗೆ ಪ್ರಥಮವಾಗಿ ಸಾಲಗಳನ್ನು ಕೊಡಬೇಕಾದ್ರೆ ಆಕರ್ಷಕವಾಗಿಯೇ ಮಾತಾಡಿ ಎಲ್ಲ ಮಾಡ್ತಾರೆ. ಆದರೆ ವಾರ ಅಥವಾ ತಿಂಗಳು ಈ ಥರ ಏನು ಬಡ್ಡಿಗಳನ್ನು ಹಾಕೊಂಡು ವ್ಯಾಪಾರ ಮಾಡ್ತಿರ್ತಾರೆ, ಅಂಥದಕ್ಕೆ ಹೋಗ್ಬಾರ್ದು ಮತ್ತು ಆಮಿಷಕ್ಕೂ ಒಳಗಾಗಬಾರ್ದು. ನಾನು ಡಬ್ಲಿಂಗ್ ಮಾಡ್ಕೊಡ್ತೀನಿ, ಆಮೇಲೆ ಇಷ್ಟು ಅಮೌಂಟನ್ನು ಕೊಟ್ಟರೆ ನಾನು ಇಷ್ಟು ತಿಂಗಳಲ್ಲಿ ಇಷ್ಟು ದೊಡ್ಡದಾಗಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾರಲ್ಲ, ಅವೆಲ್ಲ ಮೋಸ ಮಾಡ್ತಕ್ಕಂಥಲಿಕ್ಕೆ ಇರ್ತಕ್ಕಂಥ ಇದು. ಅದಕ್ಕೆ ನಾನು ಬ್ಯಾಂಕ್ ಮ್ಯಾನೇಜರ್ಗಳಿಗೆ ಏನು ಹೇಳ್ತೀವಿ ಅಂದರೆ, ನಾವು ಬ್ಯಾಂಕರ್ಸ್ ಮೀಟಿಂಗ್ಗಳಲ್ಲಿ ಗ್ರಾಹಕರು ಬಂದರೆ ದಯವಿಟ್ಟು ಅವರನ್ನ ಕೂರಿಸಿ ಮಾತಾಡ್ರಿ, ಮಾತಾಡ್ಬೇಕು ಅವರಿಗೆ. ಅವರ ಆ, ಕಷ್ಟಗಳೇನಿದಾವೆ ಕೇಳ್ಕೊಳ್ಬೇಕು. ಆಮೇಲೆ ಬ್ಯಾಂಕ್ಗಳು ಕೂಡ ಅಷ್ಟೇನೆ, ಸಾಲ ಸೌಲಭ್ಯಗಳನ್ನ ಕೊಡಬೇಕಾದ್ರೆ ಒಂದಿಷ್ಟು ಹಂತದ ತನಕ ಯಾವುದೇ ಒಂದು ಇದನ್ನು ಇಟ್ಕೊಳ್ಳೋದಿಲ್ಲ ಅವರು. ಬಟ್ ದೊಡ್ಡ ಮೊತ್ತದ ಸಾಲಗಳು ಬೇಕಾದಾಗ ಅವರು ಯಾವ್ದಾದ್ರು ಒಂದು ಆಸ್ತಿಯನ್ನು ಅಥವಾ ಆಧಾರ ಮಾಡ್ಕೊಳ್ಳೋಂಥದ್ದು ಅಥವಾ ಇನ್ನೊಬ್ಬರಿಂದ ಒಪ್ಪಿಗೆ ಪತ್ರ ತಗೊಳ್ಳೋದು, ಈ ಥರದ್ದೆಲ್ಲ ಇರುತ್ತೆ. ದೊಡ್ಡ ದೊಡ್ಡ ಸಾಲಗಳನ್ನು ಪಡಿಬೇಕಾದ್ರೆ ಒಂದಿಷ್ಟು ಲಿಮಿಟ್ ತನಕ, ಏನು ಒಂದು ಐದು ಲಕ್ಷ ಲಿಮಿಟ್ ತನಕ ಒಂದು ಸಾಲ ಸೌಲಭ್ಯಗಳನ್ನು ಪಡ್ಕೊಳ್ಬೇಕಾದ್ರೆ ಅಂಥ ಸಾಲ ಸೌಲಭ್ಯಗಳನ್ನ ಬ್ಯಾಂಕ್ ಮ್ಯಾನೇಜರ್ಗಳು ಕೊಡಬೇಕು. ಅವ್ರಿಗೂ ಕೂಡ ಟಾರ್ಗೆಟ್ ಇರುತ್ತೆ, ವರ್ಷಕ್ಕೆ ಇಂತ ಇಷ್ಟು ಅಮೌಂಟಿನ ತನಕ ಕೂಡ ಸಾಲ ಸೌಲಭ್ಯಗಳನ್ನು ಕೊಡಬೇಕು ಅನ್ನೋದು ಅವ್ರಿಗೂ ಟಾರ್ಗೆಟ್ ಇರುತ್ತೆ. ಹಾಗಿದ್ರೆ ಈ ವರ್ಷದ ಫೈನಾನ್ಷಿಯಲ್ ಇಯರ್ನಲ್ಲಿ not only Canara bank, ಯಾವುದೇ ಬ್ಯಾಂಕ್ಗಳಿರ್ಬೋದು, ಆ ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಮ್ಯಾನೇಜರ್ ಅವರು ಮತ್ತು ಸಿಬ್ಬಂದಿಗಳು ಗ್ರಾಹಕರು ಏನು ಬರ್ತಾರೆ, ಆ ಗ್ರಾಹಕರ ಜೊತೆಯಲ್ಲಿ ಆ, ಸರಿಯಾದ ಒಂದು ಸಂಬಂಧಗಳನ್ನು ಇಟ್ಕೊಳ್ಬೇಕು. ಅವರ ಏನು ಹೇಳ್ತಾರೆ ಅದನ್ನು ಕೇಳ್ಕೊಳ್ಬೇಕು. ಆ, ನಿಮಗೆ ಸಾಲ ಸೌಲಭ್ಯಗಳನ್ನ ಕೊಡತಕ್ಕಂಥ ದಿಕ್ಕಿನಲ್ಲಿ ಏನು ಡಾಕ್ಯುಮೆಂಟೇಶನ್ ಬೇಕಾಗುತ್ತೆ ಅದನ್ನು ಪಡ್ಕೊಂಡು ನೀವು ಸಾಲ ಸೌಲಭ್ಯಗಳನ್ನ ಕೊಡ್ರಿ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ.
ಡಿಸ್ಟಿಕ್ ಚಿಂತಾಮಣಿ ಡಿಸ್ಟಿಕ್ ಸೆಂಟ್ರಲ್ಲಿ ಓಪನ್ ಮಾಡ್ತಾ ಇದ್ದೀವಿ. ಆ, ಈಗ ಡಿಸ್ಟಿಕ್ ಸೆಂಟ್ರಲ್ಲಿ ನಾವು ತುಂಬಾ ರಿಕ್ವೆಸ್ಟ್ ಜನ ಇಂದ ಆಕ್ಚುಲಿ ಒಂದೇ ಬ್ರಾಂಚ್ ಇದೆ ಸರ್, ಕ್ರೌಡ್ ಜಾಸ್ತಿ ಇದೆ, ಬಟ್ ಆದರೂ ನಮ್ಮ ಕೆನರಾ ಬ್ಯಾಂಕಲ್ಲೇ ನಾವು ಸರ್ವಿಸ್ ಬೇಕಾಗಿದೆ ಅಂತ. ಸೊ ಅದೆಲ್ಲ ಪ- ಪರಿಶೀಲನೆ ಮಾಡಿ ಎರಡನೇ ಬ್ರಾಂಚ್ ಇದ್ರೆ ನಾವು ಎಲ್ರಿಗೂ ಅನುಕೂಲ ಆಗುತ್ತೆ ಅಂತ ಇವತ್ತು ನಾವು ಸಾಹೇಬರಿಗೆ ಕೇಳಿದೀವಿ. ಇಮಿಡಿಯೇಟ್ ಅಪ್ರೂವಲ್ ಎಲ್ಲ ಕೊಟ್ಟರು. ಮತ್ತೆ ಬಂದು ಅವ್ರು ಇನಾಗ್ರೇಟ್ ಮಾಡ್ಲಿಕ್ಕೆ ಒಪ್ಕೊಂಡ್ರು. ನಾವು ಕೆನರಾ ಬ್ಯಾಂಕಿಂದ ಹೋಗಿ ಕೇಳುವಾಗ ಇಮಿಡಿಯೇಟ್ ಆಗಿ ಒಪ್ಕೊಂಡ್ರು ಸಾಹೇಬರು. ಸೊ ಅದಕ್ಕೆ ಇವತ್ತು ಬಂದು ನಾವು ಮಾಡಿರೋದಕ್ಕೆ ತುಂಬಾ ಧನ್ಯವಾದಗಳು ಸರ್.
ಕೆನರಾ ಬ್ಯಾಂಕಿಗೆ ರೆಫರ್ ಮಾಡಬೇಕು, ಇಲ್ಲಿ ಒಂದು ಬ್ಯಾಂಕಿಂಗ್ ಮಾಡಬೇಕು. ಇದು ಲೀಡ್ ಬ್ಯಾಂಕ್, ಇದು ನಿಮ್ಮದು ಕರ್ನಾಟಕದ lead bank. So please help us to support the community here so that all the community and the bank can go prosper together. Thank you.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.